ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದ್ವಿತೀಯ ಪಿಯುಸಿ ಫಲಿತಾಂಶಕ್ಕೆ ಸಂಬಂಧಪಟ್ಟಾಗಿ ಒಂದು ಅಪ್ಡೇಟ್ ಇದೆ. ಕ್ವಿಕ್ಕಾಗಿ ಎಲ್ಲವನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಈಗಾಗಲೇ ಸೆಕೆಂಡ್ PUC examination complete ಆಗಿದೆ. ಸೊ ತುಂಬ ಜನ ಅಭ್ಯರ್ಥಿಗಳು, ಅಂದರೆ ಯಾರೆಲ್ಲ ಎಕ್ಸಾಮನ್ನು ಬರೆದಿರೋ ಆ ಎಲ್ಲ ಅಭ್ಯರ್ಥಿಗಳು ಫಲಿತಾಂಶಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದೆ, ಯಾವಾಗ ಬರುತ್ತೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ. ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ ಮಾಡಲಿಕ್ಕೆ ಕೌಂಟ್ ಡೌನ್ ಶುರು ಅಂತ ಇದೆ. ಸೊ ಯಾವ ಡೇಟನ್ನು ಕೊಟ್ಟಿದ್ದಾರೆ ಇಲ್ಲಿ? ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಬರೆದು ಯಾರೆಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೋ ಅವರು ಮುಂದೆ ಯಾವ್ಯಾವ ಕೋರ್ಸ್ಗೆ ಸೇರಬೇಕು, ಇವೆಲ್ಲ ಸಾಕಷ್ಟು ಯೋಚನೆ ಇರ್ತಿದೆ. ತುಂಬ ಜನ ಯಾವ ಕೋರ್ಸ್ಗೆ ಅಡ್ಮಿಷನ್ ಆದರೆ ಒಳ್ಳೇದು, ನಮಗೆ ಫ್ಯೂಚರ್ ತುಂಬ ಅಡ್ವಾಂಟೇಜ್ ಆಗುತ್ತೆ, ಇವೆಲ್ಲ ಇದ್ದೇ ಇರ್ತದೆ. ಸೊ ಆ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸುದ್ದಿ ಇದೆ ಅಂತ. ಅಂದರೆ ಏನು ಸುದ್ದಿ ಅದು? ಬೇಗ ರಿಸಲ್ಟ್ ಡೇಟ್ ಅನೌನ್ಸ್ ಆಯಿತು ಅಂದರೆ ನಾವು ಡೆಸಿಷನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ. ಅದು ಮಾರ್ಚ್ ತಿಂಗಳಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಬರೆದಿದ್ದಂಥ ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಮುಂದಿನ ಹಂತಕ್ಕೆ ಓದಲು ಹೋಗುವುದಕ್ಕೆ ಕಾದು ಕುಳಿತಿದ್ದಾರೆ. ಇವೆಲ್ಲವೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಸೊ ಹೀಗಿದ್ದಾಗಲೇ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಿಸಲು ಈಗ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಈಗ ದ್ವಿತೀಯ ಪಿಯುಸಿ ಅಂತಕ್ಕಂಥದ್ದು ಪ್ರತಿಯೊಬ್ಬರ ವಿಚಾರದಲ್ಲಿ ಕೂಡ ಮಹತ್ವದ ಒಂದು ಹಂತ ಅದು. ನೆಕ್ಸ್ಟ್ ಅವರು ಏನು ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಈ ಸ್ಟೇಜ್ ಕಂಪ್ಲೀಟ್ ಆದ ನಂತರ ಸೊ ಲೈಫ್ ಸೆಟಲ್ಮೆಂಟ್ ಅಂತ ಇದ್ದೇ ಇರುತ್ತೆ. ಈಗ ನೆಕ್ಸ್ಟು ಅದ್ರ ಬಗ್ಗೆ ಸಾಕಷ್ಟು ಥಿಂಕಿಂಗ್ ಎಲ್ಲ ಇರ್ತಿದೆ ಅಭ್ಯರ್ಥಿಗಳಿಗೆ. ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ ದ್ವಿತೀಯ ಪಿಯುಸಿ ಎಂಬುದು ಅತ್ಯಂತ ಪ್ರಮುಖ ಘಟ್ಟ. ಹೀಗಾಗಿ ಸುಮಾರು 7 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದು ಈಗ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಹೀಗಿದ್ದಾಗಲೇ ಅದು ಡೇಟನ್ನು ಅನೌನ್ಸ್ ಮಾಡಲಿಕ್ಕೆ ಒಂದಷ್ಟು ಸುದ್ದಿಗಳು ಬರ್ತಾ ಇದೆ ಈಗ. ಸೊ ನೋಡಿ, ಇಲ್ಲಿ ಹೇಳಿದ್ದಾರೆ ದ್ವಿತೀಯ ಪಿಯುಸಿ ರಿಸಲ್ಟ್ ಈ ದಿನ ಅಂತ ಹೇಳಿದ್ದಾರೆ. ಸೊ ಅಂದರೆ ಆ್ಯಕ್ಯುರೇಟಾಗಿ ಹೇಳಿಲ್ಲ ಅವರು. I think ಒಂದು 12th ಮೇಲೆ ಅಂತಕ್ಕಂಥದ್ದು ಈಗಾಗಲೇ ಸುದ್ದಿ ಬಂದಿರುವಂಥದ್ದು, ಅದು ಯಾವಾಗ ಬರುತ್ತೆ ಅಂತ. ಪಿಯುಸಿ ರಿಸಲ್ಟ್ ನೋಡಲಿಕ್ಕೆ ಕಾತುರ ಅಂತಿದೆ ಇಲ್ಲಿ. ಸೊ ಫಸ್ಟ್ ಇದನ್ನ ಹೇಳ್ಬಿಡ್ತೀನಿ ನಾನು ಈಗ. ಮೇಲ್ಗಡೆ ಏನು ಹೆಡ್ಡಿಂಗ್ ಇದೆ ಅದನ್ನು. 2024 ಮತ್ತು 25ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಮಾರ್ಚ್ 1ರಿಂದ ಮಾರ್ಚ್ 20 ನಡೆದಿತ್ತು ಅಂತ. ಅಂದರೆ ಅಪ್ ಟು ಸೊ ಮಾರ್ಚ್ 1ರಿಂದ ಹಿಡಿದು ಮಾರ್ಚ್ 20 ತನಕ ಎಕ್ಸಾಮ್ ಕಂಡಕ್ಟ್ ಆಗಿದ್ದು, ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಉತ್ತರ ಪತ್ರಿಕೆಗಳ ಮೌಲ್ಯಮಾಪನವು ತಕ್ಷಣವೇ ಶುರುವಾಗಿತ್ತು. ಅಂದರೆ ಮ್ಯಾಕ್ಸಿಮಮ್ ಬೇಗ ಡಿಲೇ ಮಾಡೋದು ಬೇಡ, ರಿಸಲ್ಟನ್ನ ಡಿಸ್ಕ್ಲೋಸ್ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಸೊ ವ್ಯಾಲ್ಯೂಯೇಷನ್ಸ್ ಕೂಡ ಅದು ಬೇಗ ಸ್ಟಾರ್ಟ್ ಮಾಡಿದ್ರು ಅವಾಗ. ಸೊ ಹೆಚ್ಚು ಕಡಿಮೆ ಸುಮಾರು 1171 ಕೇಂದ್ರಗಳಲ್ಲಿ ಸುಮಾರು 7 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೆದಿದ್ರು ಅಂತ. ಅಂದರೆ ನಿಯರ್ಲಿ 2000 ಅಂತ, 1200, ಎಸ್, ನಿಯರ್ಲಿ 1200 ಕೇಂದ್ರಗಳಲ್ಲಿ ಸುಮಾರು 7 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮನ್ನು ಬರೆದಿದ್ರು. ಮಾರ್ಚ್ ತಿಂಗಳಲ್ಲೇ ಮೌಲ್ಯಮಾಪನ ಪ್ರಕ್ರಿಯೆ ಕೂಡ ಆರಂಭ ಆಗಿತ್ತು ಅಂತ. ಅಂದರೆ ಬೇಗ ಸಾಧ್ಯವಾದಷ್ಟು ಬೇಗ ವ್ಯಾಲ್ಯೂಯೇಷನ್ ಆರಂಭ ಮಾಡಿದರು. ಇದೀಗ ಫಲಿತಾಂಶ ಹೊರಗೆ ಬೀಳಲಿದ್ದು, ಇದಕ್ಕಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸಕಲ ಸಿದ್ಧತೆಯನ್ನ ಮಾಡಿದೆ. ಹಾಗಾದ್ರೆ ಸೆಕೆಂಡ್ ರಿಸಲ್ಟ್ ನೋಡೋದು ಹೇಗೆ, ಯಾವಾಗ ಅಂತ ಕೇಳಿದ್ರು. ರಿಸಲ್ಟ್ ನೋಡೋದಂತೂ ಎಲ್ಲರಿಗೂ ಗೊತ್ತಿರ್ತಿದೆ, ಅದನ್ನ ಹೇಗೆ ನೋಡಬೇಕು ಅಂತ. ಬಟ್ ಯಾವ ಡೇಟು ಅಂತಕ್ಕಂಥದ್ದು it's a very important, ಯಾವಾಗ ಬರುತ್ತೆ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ ಶೈಕ್ಷಣಿಕ ಗುಣಮಟ್ಟದ ವಿಚಾರದಲ್ಲಿ ಕರ್ನಾಟಕ ದೇಶದಲ್ಲಿ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ ಒಂದು ರಾಜ್ಯ ಇದು. ಹೀಗಾಗಿ ಕರ್ನಾಟಕ ಪಿಯುಸಿ ಫಲಿತಾಂಶ ಇಡೀ ದೇಶದ ಗಮನ ಸೆಳೀತಾ ಇದೆ. 2024 ಮತ್ತು 25ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ರಿಸಲ್ಟ್ ಅಂದರೆ ಸೆಕೆಂಡ್ ಪಿಯುಸಿ ರಿಸಲ್ಟ್ ಏಪ್ರಿಲ್ 11ರ ಒಳಗಾಗಿ ಬಿಡುಗಡೆ ಆಗಲಿದೆ ಎಂಬ ಸುದ್ದಿ ಹರಿದು ಬಂದಿದೆ. ಸೊ 11ರ ಒಳಗೆ ಅಂತ ಹೇಳಿದರೆ, ಸೊ ಕೆಲವರೆಲ್ಲ ಆಫ್ಟರ್ 15 ಅಂತ ಹೇಳಿದರೆ, ಕೆಲವರೆಲ್ಲ ಆಫ್ಟರ್ 13 ಅಂತ ಹೇಳಿದರೆ, ಸೊ ಮ್ಯಾಕ್ಸಿಮಮ್ 15th ಒಳಗಡೆ ರಿಸಲ್ಟ್ ಡಿಸ್ಕ್ಲೋಸ್ ಆಗ್ಬೋದು ಅಂತಕ್ಕಂಥದ್ದು ಒಂದು ಖಚಿತವಾಗಿರತಕ್ಕಂಥ ಒಂದಷ್ಟು ಸುದ್ದಿಗಳು ಇಲ್ಲಿ. ಸೊ ಕಳೆದ ವರ್ಷ ಕೂಡ ಸೆಕೆಂಡ್ PU result April 10ರಂದು ಪ್ರಕಟ ಆಗಿತ್ತು ಅಂತ. ಹಾಗಾಗಿ ಆ ಒಂದು ಟೈಮ್ ಪೀರಿಯಡಲ್ಲೇ ನಾವು ರಿಸಲ್ಟ್ ಡಿಸ್ಕ್ಲೋಸ್ ಮಾಡ್ತೀವಿ ಅಂತಕ್ಕಂಥದ್ದು ಅವ್ರು ಹೇಳ್ತಿರತಕ್ಕಂಥ ಒಂದಷ್ಟು ಸುದ್ದಿಗಳು ಇವೆಲ್ಲವೂ ಕೂಡ. 2024-25ನೇ ಸಾಲಿನ ದ್ವಿತೀಯ PUC ಪರೀಕ್ಷೆ ಫಲಿತಾಂಶ ಅದೇ ದಿನ ಅಥವಾ ಒಂದು ದಿನದ ನಂತರ ಪ್ರಕಟ ಆಗುವ ನಿರೀಕ್ಷೆ ಇದೆ ಅಂತ 10 ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ 15th ಒಳಗಡೆ ರಿಸಲ್ಟ್ ಬರ್ಬೋದು ಅಂತಕ್ಕಂಥದ್ದು ಒಂದು ಮಾಹಿತಿ ಇಲ್ಲಿ. ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ 10ಲ್ಲೇ ಬಿಡುಗಡೆ ಆಗಿತ್ತು ರಿಸಲ್ಟು. ಮತ್ತೊಂದು ಕಡೆ ಫಲಿತಾಂಶ ಪ್ರಕಟಿಸಲು ಬೇಕಾದ ಎಲ್ಲಾ ರೀತಿಯ ಸಿದ್ಧತೆ ಕೂಡ ಮಾಡಿಕೊಳ್ಳಲಾಗಿದೆ. ಹಾಗೆ ವಿದ್ಯಾರ್ಥಿಗಳು ಇನ್ನು ಒಂದು ವಾರದಲ್ಲಿ ಫಲಿತಾಂಶವನ್ನು ಇಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗಾಗಿ ಮ್ಯಾಕ್ಸಿಮಮ್ ಸೊ ಏಪ್ರಿಲ್ 15th ಒಳಗಡೆ second PU result will be out ಅಂತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥ ಸುದ್ದಿ. ಸೊ ಎಲ್ರಿಗೂ ಬೇಗ ರಿಸಲ್ಟ್ ಬಂತು ಅಂತಂದರೆ ಅವರು ಒಳ್ಳೆಯ ಅಂಕಗಳನ್ನು ತಗೊಂಡು ತೇರ್ಗಡೆ ಆಗಲಿ ಅಂತಕ್ಕಂಥದ್ದು ಎಲ್ಲರೂ ವಿಶಸ್ಸು. ಅವರ ಮುಂದಿನ ಫ್ಯೂಚರ್ಲಿ ಕೂಡ ಅವರಿಗೆ ಅಡ್ವಾಂಟೇಜ್ ಆಗಿರ್ತಕ್ಕಂಥ ಸೂಕ್ತವಾದಂಥ ಕೋರ್ಸ್ಗೆ ಜಾಯ್ನ್ ಆಗಿ ಅವ್ರ ಲೈಫ್ ಬಿಲ್ಡ್ ಆಗಲಿ ಅಂತಕ್ಕಂಥದ್ದು ಬಹುತೇಕರ ಒಂದು ಒಳ್ಳೆಯ ಆಲೋಚನೆ ಕೂಡ ಹೌದು. ಹಾಗಾಗಿ ಇದನ್ನು ಹೇಳಬೇಕಿತ್ತು, ಅದನ್ನು ಹೇಳಿದ್ರೆ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.